Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಗೌರಿ ಗಣೇಶ ಹಬ್ಬದಲ್ಲಿ ನೀವೇನು ಅನ್ಕೋತೀರಾ ಅದೆಲ್ಲರೂ ಕೂಡ ನೆರವೇರಲಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಟೈಮ್ ಬಂದ್ಬಿಟ್ಟು ಫೈವ್ ತರ್ಟಿ ಏನೋ ಆಗಿದೆ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಸೊ ಈಗ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಮಕ್ಕಳಿಬ್ರು ಮಲ್ಕೊಂಡಿದ್ದಾರೆ, ಕೆಲಸ ಎಲ್ಲ ಆಗಿದೆ. ಇವತ್ತು ಇನ್ನೇನು ಶುಕ್ರವಾರ ಅಲ್ವಾ, ಆ್ಯಸ್ ಯೂಶುವಲ್ ಪೂಜೆ ಎಲ್ಲ ಆಯಿತು. ಇನ್ನು ನಾಳೆ ನಾವು ಹಬ್ಬನ ಸೆಲೆಬ್ರೇಟ್ ಮಾಡೋದು. ಇವತ್ತು ಜಸ್ಟ್ ಏನಿಲ್ಲ, ವಾರ ಇತ್ತಲ್ಲ, ಹಾಗಾಗಿ ಪೂಜೆನ ಮಾಡಿದ್ವಿ ಬೆಳಗ್ಗೆ. ಇನ್ನು ನಾಳೆ ಏನಾದರೂ ಸ್ವೀಟ್ ಏನಾದರೂ ಮಾಡೋದುಂಟು. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಡಿಫ್ರೆಂಟ್ ಆಗಿರೋ ಒಂದು ಫೇಸ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಖಂಡಿತ ನಿಮಗೆ ಇದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನ್ಯಾಚುರಲ್ ಆಗಿ ಹೋಮ್ ರೆಮಿಡಿನ ಮಾಡ್ಕೊಳ್ತಾ ಇರೋದು ಅಷ್ಟೇ. ತುಂಬ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ ಮತ್ತು ತುಂಬ ಚೆನ್ನಾಗಿ white ಕೂಡ ಆಗ್ತೀರಾ. ನಮ್ಮ ಹೆಣ್ಮಕ್ಳಿಗೆ ಕಡಿಮೆ ಖರ್ಚಲ್ಲಿ the best ಪ್ರಾಡಕ್ಟನ್ನು ಯೂಸ್ ಮಾಡೋದಂದರೆ ತುಂಬಾ ಇಷ್ಟ, ಎಸ್ಪೆಷಲಿ ನನಗೂ ಕೂಡ. ಆ್ಯಸ್ ಯೂಶುವಲ್ ನಾನು ಯಾವುದೂ ಕೂಡ ಪ್ರಾಡಕ್ಟ್ನ ಯೂಸ್ ಮಾಡೋದಿಲ್ಲ, ಜಸ್ಟ್ ಹೋಮ್ ರೆಮಿಡಿ ಇದ್ದರೆ ಮಾತ್ರ ನಾನು ಮಾಡ್ಕೋತೀನಿ ಅಷ್ಟೇ. ನಾನು ನ್ಯಾಚುರಲಾಗಿ ಏನಿದೆ ಅದೇ, ನಂದು ಯಾವುದೇ ರೀತಿ ಮೇಕಪ್ ಹಾಕಿದ್ರೂ ಕೂಡ ನನಗೆ ಯಾವ ಲುಕ್ಕು ಬರೋದಿಲ್ಲ. ಸೊ ಹಂಗಾಗಿ ನಾನು ಟ್ರೈನು ಕೂಡ ಮಾಡೋಕ್ಕೋಗಲ್ಲ. ಹಾಗಾಗಿ ಇವತ್ತು ಒಂದು ಒಳ್ಳೆ ಬೆಸ್ಟ್ ಫೇಸ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಹೆಣ್ಮಕ್ಳಿಗೂ ಕೂಡ ನಾವು ಹೊರಗಡೆ ಹೋದಾಗ ನಾವೆಲ್ರಿಗಿನ್ನ ಚೆನ್ನಾಗಿ ಕಾಣಬೇಕು ಅನ್ನೋದು ಆಸೆ ಇದ್ದೇ ಇರುತ್ತೆ ಅಲ್ವಾ? ಅಫ್ಕೋರ್ಸ್ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಏನಾದರೂ ಡಿಫ್ರೆಂಟ್ ಆಗಿರೋ ಪ್ರಾಡಕ್ಟ್ನ ನಾವು ತೊಗೊಂಡು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಅದು ಗ್ಲೋ ಬರೋದ್ಕಿಂತ ಜಸ್ಟ್ ಮನೇಲೇ ನಾವೇನು ಬಳಸ್ತೀವಲ್ಲ ನೋಡಿ, ಆ ಐಟಮಿಂದ ನಾವು ಯೂಸ್ ಮಾಡ್ಕೊಂಡು ಒಂದು ಫೇಸ್ ಪ್ಯಾಕ್ನ ಪ್ರಿಪೇರ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ ಮತ್ತು ಲೆಸ್ ಆಫ್ ಕಾಸ್ಟ್ ಅಂತಲೇ ಹೇಳ್ಬೋದು. ಮನೇಲಿ ಆ್ಯಸ್ ಯೂಶುವಲ್ ಎಲ್ಲರ ಮನೇಲೂ ಕೂಡ ಇದ್ದೇ ಇರುತ್ತೆ. ಸೊ ಅದನ್ನೇ ಬಳಸೋದ್ರಿಂದ ಯಾವುದೇ ರೀತಿ ಕಾಸ್ಟು ಆಗೋದಿಲ್ಲ. ಈ ಫೇಸ್ ಪ್ಯಾಕ್ ನಾನು ತೋರ್ಸೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡೋದ್ರಿಂದ ನನಗೂ ಕೂಡ ಇನ್ನು ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಖುಷಿ ಆಗುತ್ತೆ ಅಲ್ವಾ? ಆ್ಯಂಡ್ ಈ ವಿಡಿಯೋಗೆ ಮಿಸ್ ಮಾಡ್ದಲೇ ಲೈಕ್ ಕೂಡ ಮಾಡಿ ನಿಮ್ಗೆ ಇಷ್ಟ ಆದರೆ. ಆ್ಯಂಡ್ ನಿಮಗೆ ಯಾರಿಗೆಲ್ಲ ಶೇರ್ ಮಾಡಬೇಕು ಅಂತ ಅನಿಸುತ್ತೆ ಅವರಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಹೆಣ್ಮಕ್ಳು ನಾನು ಗ್ಲೋ ಆಗ್ತಾ ಇಲ್ಲ, white ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ ನೋಡಿ ಫ್ಯಾಮಿಲೀಸಲ್ಲೆಲ್ಲ, ಸೊ ಆ್ಯಸ್ ಯೂಶುವಲ್ ಫ್ರೆಂಡ್ಸು ಕೂಡ ಇರ್ತಾರೆ, ಅವ್ರಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫ್ರೆಂಡ್ಸ್, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ನನಗೆ ವಿಡಿಯೋ ಮಾಡೋಕ್ಕೆ ಒಂದು ಕಂಟೆಂಟ್ ಬೇಕು ಅಂತ ಹೇಳಿಬಿಟ್ಟು. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾನೆ ಇರ್ತೀನಿ. ನನ್ನಿಂದ ನೀವು ಯಾವ ಕಂಟೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಯಾವ ವೀಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ. ನಾನು ಆ ಕಂಟೆಂಟ್ನ, ಆ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಅದರಿಂದ ಸ್ವಲ್ಪ ನನಗೆ ಏನು ಪ್ರಾಕ್ಟೀಸ್ ಆದಂಗೆ ಆಗುತ್ತೆ ವೀಡಿಯೋಸ್ನ ಮಾಡೋಕ್ಕೆ. ಸೊ ಲಾಂಗ್ ಟೈಮ್ ಆದಮೇಲೆ ನಾನು ಮತ್ತೆ ಮಾಡ್ತಾ ಇರೋದಲ್ವ, ಸೊ ಏನಾದರೂ ಸಮ್ ಮಿಸ್ಟೇಕ್ ಇದ್ದೇ ಇರುತ್ತೆ ಡೆಫಿನೆಟ್ಲಿ. ಸೊ ನಾನು ವ್ಯೂಸ್ ಬರ್ತಾ ಇಲ್ಲ ಅನ್ನೋಕ್ಕೆ ಇದು ಕೂಡ ಕಾರಣ ಇರ್ಬೋದು.
ಮೇ ಬಿ ನೀವು ನನಗೆ ಯಾವ ರೀತಿ ಕಂಟೆಂಟ್ ಮಾಡಬೇಕು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡೋದ್ರಿಂದ, ಆ ವಿಡಿಯೋನ ನಾನು ಮಾಡೋದ್ರಿಂದ ಸ್ವಲ್ಪ ವ್ಯೂಸ್ ಕೂಡ ಜಾಸ್ತಿ ಆಗ್ಬೋದು ಆ್ಯಂಡ್ ಸಬ್ಸ್ಕ್ರೈಬರ್ಸು ಕೂಡ, ಹಾಗೆ ವ್ಯೂವರ್ಸ್ಗೂ ಕೂಡ ನನ್ನ ವೀಡಿಯೋಸ್ನ ನೋಡೋಕ್ಕೆ ಇಂಟ್ರೆಸ್ಟ್ ಆಗ್ಬೋದು ಅಂತ ಅಂದ್ಕೊತೀನಿ. ಸೊ ಪ್ಲೀಸ್ ನಿಮಗೆ ನನ್ನಿಂದ ಯಾವ ಕಂಟೆಂಟ್ ಬೇಕು, ಯಾವ ವೀಡಿಯೋಸ್ ಬೇಕು ಅಂತ ಅನ್ನೋದನ್ನ ಕಮೆಂಟ್ ಸೆಕ್ಷನಿಗೆ ಕಮೆಂಟ್ ಮಾಡಿ ತಿಳಿಸಿ. ಆ ವಿಡಿಯೋನ, ಆ ಕಂಟೆಂಟ್ನ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಫೇಸ್ ಪ್ಯಾಕ್ನ ತೋರಿಸ್ಕೊಡ್ತೀನಿ, ಬನ್ನಿ.
ಈ ಫೇಸ್ ಪ್ಯಾಕ್ನ ಹಾಕ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಬೌಲಲ್ಲಿ ಒಂದು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಅದೇ ಸ್ಪೂನಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಮೊಸರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನೀಗ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ನಿಂಬೆಹಣ್ಣಲ್ಲಿ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಕೂಡ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ತೆಳ್ಳಗೂ ಕೂಡ ಇರಬಾರ್ದು ಮತ್ತು ಗಟ್ಟಿಗೂ ಕೂಡ ಇರಬಾರ್ದು. ಒಂದು ಕನ್ಸಿಸ್ಟೆನ್ಸಿಲಿ ನಾವು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋಷ್ಟು ಇರಬೇಕು. ನೋಡಿ, ಇದು ಈ ರೀತಿ ಪ್ರಿಪೇರ್ ಆಗಿದೆ.
ಫ್ರೆಂಡ್ಸ್, ಈಗ ಈಗ ಪ್ಯಾಕು ರೆಡಿಯಾಗಿದೆ. ಇದನ್ನು ಫೇಸಿಗೆ ಅಪ್ಲೈ ಮಾಡ್ಕೋಬೇಕು. ಫೇಸಿಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನಾವು ಒಂದು ಸಲ ಫೇಸ್ನ ಕ್ಲೀನಪ್ ಮಾಡ್ಕೋಬೇಕು. ನೀವು ಹಾಲಿಂದ ನಾನು ಕೂಡ ಮಾಡ್ಕೋಬೋದು. ಒಂದು ಸಲ ನೀಟಾಗಿ ಹತ್ತಿ ತೊಗೊಂಡು ಹಾಲಿಂದ ನೀಟಾಗಿ ಒಂದು ಸಲ ವಾಶ್ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ಆ್ಯಂಡ್ ರೋಸ್ ವಾಟರ್ ಇದೆಯಲ್ಲ ನೋಡಿ, ಅದರಿಂದನೂ ಕೂಡ ನಾವು ಕ್ಲೀನಪ್ ಮಾಡ್ಕೋಬೋದು. ಆ್ಯಂಡ್ ಇದ್ರ ಜೊತೆ ನಾವು ಲೆಮನ್ ಬರುತ್ತಲ್ಲ ನೋಡಿ, ಲೆಮನ್ನು ಕೂಡ ಸ್ವಲ್ಪ ಹತ್ತಿಗೆ ಡಿಪ್ ಮಾಡಿಬಿಟ್ಟು ಅದರಲ್ಲೂ ಕೂಡ ನಾವು ಕ್ಲೀನಪ್ನ ಮಾಡ್ಕೋಬೋದು. ನಾನು ಆಲ್ರೆಡಿ ಫೇಸ್ ವಾಶ್ ಮಾಡಿರೋದ್ರಿಂದ ನಾನು ಕ್ಲೀನಪ್ನ ಮಾಡ್ಕೋತಿಲ್ಲ, ಡೈರೆಕ್ಟ್ ಹಂಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಪ್ಲೈ ಮಾಡ್ಕೊಳ್ಳೋಣ ಬನ್ನಿ.
ಫ್ರೆಂಡ್ಸ್, ಈಗ ನಾನು ಇದನ್ನ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಅರಿಶಿನ ಮುಖಕ್ಕೆ ಹಚ್ಚೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಫೇಸಿಗಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನ್ಯಾಚುರಲಾಗಿ ಅರಿಶಿನ ಗ್ಲೋ ಕೊಡುತ್ತೆ. ಇನ್ನು ನಾವು ಬಳಸಿರುವಂಥ ನಿಂಬೆಹಣ್ಣು ಅಷ್ಟೇ, ಅದು ಕೂಡ ನ್ಯಾಚುರಲಾಗಿ ನಮ್ಮ ಫೇಸ್ನ ಗ್ಲೋ ಮಾಡುತ್ತೆ. ಇನ್ನು ಕಡಲೆ ಹಿಟ್ಟು ಬಂದ್ಬಿಟ್ಟು ನಮ್ಮ ಸ್ಕಿನ್ನಲ್ಲಿ ಏನು ಹೋಲ್ಸ್ ಇರುತ್ತಲ್ಲ ನೋಡಿ, ಅದನ್ನು ಕೂಡ ಕವರ್ ಮಾಡುತ್ತೆ ಮತ್ತು ಗ್ಲೋ ಕೂಡ ಕೊಡುತ್ತೆ, ವೈಟ್ನಿಂಗು ಆಗುತ್ತೆ ಫೇಸು. ಈ ಫೇಸ್ ಪ್ಯಾಕನ್ನ ನೀವು weekly one or two time ಕೂಡ ಮಾಡೋದ್ರಿಂದ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ಇದಕ್ಕೆ ನಿಂಬೆಹಣ್ಣನ್ನು ಕೂಡ ಹಾಕೊಂಡಿರ್ತೀವಲ್ಲ, ಸೊ ನಿಂಬೆಹಣ್ಣು ನಮ್ಮ ಸ್ಕಿನ್ನಿಗೆ ಯಾವ ಥರ ವರ್ಕ್ ಮಾಡುತ್ತೆ ಅಂತ ಅಂದರೆ, ನಮ್ಮಲ್ಲಿ ಏನು ಸ್ಕಿನ್ನಲ್ಲಿ ಹೋಲ್ಸ್ ಎಲ್ಲ ಇರುತ್ತಲ್ಲ ನೋಡಿ, ಅದೆಲ್ಲನೂ ಕೂಡ ಕಡಿಮೆ ಆಗಿ ಮಾಡುತ್ತೆ. ಆ್ಯಂಡ್ ಆ ಹೋಲ್ಸನ್ನು ಕೂಡ ಮುಚ್ಚಾಕೋ ಪ್ರಯತ್ನ ಕೂಡ ಮಾಡುತ್ತೆ. ಇನ್ನು ಕ ಮೊಡವೆನೂ ಅಷ್ಟೇ ಬರದೇ ರೀತಿ ಕಂಟ್ರೋಲ್ನು ಕೂಡ ಮಾಡುತ್ತೆ. ಫೇಸಲ್ಲಿ ಕಲೆಗಳೆಲ್ಲ ಇರುತ್ತಲ್ಲ ನೋಡಿ, ಅದನ್ನು ಕೂಡ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಸ್ಕಿನ್ನನ್ನು ಗ್ಲೋ ಕೊಡುತ್ತೆ. ಇದರಲ್ಲೂ ಕೂಡ ರೋಗ ನಿರೋಧಕ ಶಕ್ತಿ ಇರುತ್ತಲ್ಲ, ಸೊ ಹಾಗಾಗಿ ಫೇಸಿಗೆ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ, ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಇನ್ನು ಕಡಲೆ ಹಿಟ್ಟು ವಿಚಾರ ಬಂತು ಅಂತ ಅಂದರೆ, ನಾವು ಈ ರೀತಿ ಫೇಸಿಗೆ ಕಡಲೆ ಹಿಟ್ಟು ಹಾಕ್ಬಿಟ್ಟು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಖದಲ್ಲಿ ಏನು ಆಯಿಲ್ ಸ್ಕಿನ್ ಇರುತ್ತಲ್ಲ ನೋಡಿ, ಅದೆಲ್ಲದನ್ನು ಕೂಡ ತೆಗೆದಾಕಿ ಸ್ವಲ್ಪ ಸಾಫ್ಟ್ನೆಸ್ನ ಮಾಡುತ್ತೆ. ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಈ ಕಡಲೆ ಹಿಟ್ಟು. ಎಸ್ಪೆಷಲಿ ಮುಖನ ಗ್ಲೋ ಮಾಡುತ್ತೆ ಮತ್ತು ಕಲೆಗಳ್ನು ಕೂಡ ತೆಗೆದಾಕತ್ತೆ.
ಇನ್ನು ಮೊಸರು ವಿಚಾರಕ್ಕೆ ಬಂತು ಅಂತ ಅಂದರೆ ಇದರಲ್ಲಿ ತುಂಬ ಚೆನ್ನಾಗಿ ವಿಟಮಿನ್ ಸಿ ಮತ್ತು ಎಲ್ಲ ಪೋಷಕಾಂಶಗಳು ಕೂಡ ಇರೋದ್ರಿಂದ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಮೊಡವೆ ಎಲ್ಲ ಕಡಿಮೆ ಮಾಡುತ್ತೆ. ಯಾರೆಲ್ಲ ಡ್ರೈ ಸ್ಕಿನ್ನಿಂದ ಸಫರ್ ಮಾಡ್ತಾ ಇರ್ತೀರಾ ಅವರು ಇದನ್ನು ಹಚ್ಕೊಳ್ಳೋದ್ರಿಂದ ಸ್ಕಿನ್ನು ಸ್ವಲ್ಪ ಹೈಡ್ರೇಟ್ ಆಗಿರೋ ರೀತಿ ವರ್ಕ್ ಮಾಡುತ್ತೆ. ಈ ಮೊಸರನ್ನ ನಾವು ಯೂಸ್ ಮಾಡೋದ್ರಿಂದ ಸನ್ ಬರ್ನಿಂಗರ್ ಆಗಿರ್ಬೋದು ಅಥವಾ ಪಿಗ್ಮೆಂಟೇಷನ್ ಕೂಡ ಇರ್ಬೋದು, ಇದೆಲ್ಲದನ್ನು ಕೂಡ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಫೇಸಲ್ಲಿ ರಿಂಕಲ್ ಇರುತ್ತಲ್ಲ ನೋಡಿ, ಅದನ್ನು ಕೂಡ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ರಿಂಕಲೆಲ್ಲ ಸ್ವಲ್ಪ ತೆಗೆದಾಕಿ ಸ್ಕಿನ್ನ ಸ್ವಲ್ಪ ಬ್ರೈಟ್ ಆಗಿ ಮಾಡೋ ರೀತಿ ವರ್ಕ್ ಮಾಡುತ್ತೆ ಇದು. ಇನ್ನು ನಿಂಬೆಹಣ್ಣು ಅಷ್ಟೇ ಫ್ರೆಂಡ್ಸ್, ಇದರಲ್ಲೂ ಕೂಡ ಆಮ್ಲೀಯ ಗುಣ ತುಂಬ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ ಟೋನ್ ಯಾವಾಗಲೂ ಚೆನ್ನಾಗಿ ಇರೋ ರೀತಿ ವರ್ಕ್ ಮಾಡುತ್ತೆ. ಆ್ಯಂಡ್ ಮುಖದಲ್ಲಿರೋ ಕಲೆಗಳನ್ನು ಕೂಡ ತೆಗೆದಾಕತ್ತೆ, ಮೊಡವೆಗಳ್ನು ಕೂಡ ಕಡಿಮೆ ಮಾಡುತ್ತೆ ಮತ್ತು ರಿಂಕಲ್ಸು ಕೂಡ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ರಿಂಕಲ್ಸಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಈ ರೀತಿ ನೀಟಾಗಿ ಮಸಾಜ್ನ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೂ ಅಷ್ಟೇ ಮಸಾಜ್ ಮಾಡಬೇಕಾದ್ರೆ ಒಂದು ಸೈಡ್ ಮಾತ್ರ ಮಾಡಬಾರ್ದು, ಆಪೋಸಿಟ್ ಸೈಡಲ್ಲೂ ಕೂಡ ಮಸಾಜ್ ಮಾಡ್ತಾ ಹೋಗಬೇಕು. ಆ ರೀತಿ ಮಾಡೋದ್ರಿಂದ ನಮ್ಮ ಫೇಸಲ್ಲಿ ರಿಂಕಲ್ಸ್ ಆಗಲಿ ಏನೂ ಇರೋದಿಲ್ಲ. ನೀಟಾಗಿ ನಾವು ಇದನ್ನು ಸ್ಕ್ರಬ್ ಥರ ಯೂಸ್ ಮಾಡಬೇಕು. ಸ್ಕ್ರಬ್ಬು ಅಂತ ಅಂದರೆ ಜಸ್ಟ್ ನಾವು ಅದನ್ನು ಮಸಾಜ್ ಮಾಡ್ತಾ ಹೋಗಬೇಕು ಅಷ್ಟೇ. ಒಂದು ಐದರಿಂದ ಹತ್ತು ನಿಮಿಷ ನಾವು ಅದನ್ನು ಮ ನೀಟಾಗಿ ಮಸಾಜ್ ಮಾಡ್ತಾ ಹೋಗಬೇಕು. ನೋಡಿ, ಹೆಣ್ಮಕ್ಳಿಗೆ ಜಾಸ್ತಿ ಲಿಪ್ ಕೆಳಗಡೆ ಕಪ್ಪಾಗಿರುತ್ತಲ್ಲ ನೋಡಿ, ಸೊ ಅಲ್ಲಿಗೂ ಕೂಡ ನಾವು ನೀಟಾಗಿ ಇದನ್ನು ಮಸಾಜ್ ಮಾಡ್ತಾ ಹೋಗಬೇಕು. ಮತ್ತು ಇಲ್ಲಿ ಏನು ನೋಸ್ ಹತ್ರ ಆಗಿರ್ಬೋದು, ಮತ್ತು ಕಣ್ಣು ಕೆಳಗಡೆ ಆಗಿರ್ಬೋದು, ಇದೆಲ್ಲದರಲ್ಲೂ ಕೂಡ ನೀಟಾಗಿ ನಾವು ಮಸಾಜ್ನ ಮಾಡಬೇಕು. ನೋಡಿ, ಸರ್ಕಲ್ ಮೋಷನಲ್ಲಿ ಆಪೋಸಿಟ್ ಮೋ ಸರ್ಕಲ್ ಮೋಷನಲ್ಲೂ ಕೂಡ ನಾವು ಮಸಾಜ್ನ ಮಾಡ್ಕೋಬೇಕು. ಇದೆಲ್ಲದನ್ನು ಕೂಡ ನಾವು ಒಂದು ಐದರಿಂದ ಹತ್ತರಿಂದ ನಿಮಿಷ ಮಾಡೋದ್ರಿಂದನೂ ಕೂಡ ನಮಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ನೀಟಾಗಿ ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈಗ ಫ್ರೆಂಡ್ಸ್, ನಾವು ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಇದನ್ನು, ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಾವು ಹೆಂಗಾರು ಎಮರ್ಜೆನ್ಸಿ ನಾವು ಫಂಕ್ಷನ್ಗೆ ಹೊರಡಬೇಕು ಅಂತ ಅಂದಾಗ ಹೊರಡೋಕ್ಕೂ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಈ ರೀತಿ ನಾವು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಗ್ಲೋ ಕಾಣುತ್ತೆ ಅಂತಲೇ ಹೇಳ್ಬೋದು. ತುಂಬ ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ ಸ್ಕಿನ್ನನ್ನು. ಡೆಫಿನೆಟ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟು ಚೆನ್ನಾಗಾಗಿದೆಯಾ ಫೇಸು ಅಂತ ಅನಿಸುತ್ತೆ. ನೀವು ಇದನ್ನು ಟ್ರೈ ಮಾಡಿದ್ರೆ ಯಾವುದೇ ರೀತಿ ಪಾರ್ಲರ್ಗೂ ಕೂಡ ಹೋಗೋ ಅವಶ್ಯಕತೆ ಇರೋದಿಲ್ಲ, ಅಷ್ಟು ಚೆನ್ನಾಗಿ.
ಸೊ ಫೈನಲಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ಕ್ರಬ್ ಥರ ಮಾಡ್ಕೊಂಡಿದ್ನಲ್ಲ, ಸೊ ಹಂಗಾಗಿ ಅದು ನೀಟಾಗಿ ಅಲ್ಲಿ ಇಲ್ಲಿ ಸ್ಪ್ರೆಡ್ ಆಗಿರಲಿಲ್ಲ ಅಂತ ಅಂದರೆ ಇನ್ನೊಂದು ಸಲ ನಾವು ಫೈನಲ್ ಟಚ್ನ ಕೊಡ್ಕೋಬೇಕು. ಇದೆಯಲ್ಲ, ಸೊ ಹಂಗಾಗಿ ವೇಸ್ಟ್ ಮಾಡೋದು ಬೇಡ. ಬರೀ ಫೇಸಿಗೆ ಮಾತ್ರ ಅಲ್ಲ, ನೀವು ಹ್ಯಾಂಡ್ಸ್ಗೂ ಕೂಡ ಲೆಗ್ಸ್ಗೂ ಕೂಡ ಹಾಕೋಬೋದು. ಸೊ ನಾನು ಇಲ್ಲಿ ಇಷ್ಟಿದೆಯಲ್ಲ ಹ್ಯಾಂಡ್ಸಿಗೆ ಹಾಕ್ಕೊಳ್ತೀನಿ. ವಿಡಿಯೋನ ಸ್ವಲ್ಪ ಸ್ಟಾಪ್ ಮಾಡಿದ್ಮೇಲೆ, ಇಲ್ಲಾಂದರೆ ಮೊಬೈಲೆಲ್ಲ ಆಗುತ್ತೆ. ಸೊ ಫೈನಲ್ ಟಚ್ನ ಒಂದ್ಸಲ ಕೊಟ್ಕೊಬಿಡೋಣ. ಎಲ್ಲೆಲ್ಲಿ ಸ್ವಲ್ಪ ಪ್ಯಾಚಪ್ ಕಾಣಿಸ್ತಾ ಇದೆ ಅಲ್ಲಿಗೆಲ್ಲ ನೀಟಾಗಿ ನಾವು ಕಂಪ್ಲೀಟ್ ಮಾಡ್ಕೋಬೇಕು.
ಸೊ ಫೈನಲಿ ಎಲ್ಲ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದೆಯಲ್ಲ ಇದಕ್ಕೆ ಸ್ವಲ್ಪ ಹ್ಯಾಂಡ್ಸಿಗೆಲ್ಲ ಅಪ್ಲೈ ಮಾಡ್ಕೋತೀನಿ. ಸೊ ಹ್ಯಾಂಡ್ಸು ಮತ್ತು ಫೇಸಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅಟ್ಲೀಸ್ಟ್ ನಮ್ಮ ಫೇಸಲ್ಲಿ ಇದು ಒಂದು ಹಾಫ್ ಆನ್ ಅವರ್ ಕೂಡ ಆದರೂ ಇರಲೇಬೇಕು. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಫಿಫ್ಟಿ ಮಿನಿಟ್ಸ್ಗೂ ಕೂಡ ನೀವು ರಿಮೂವ್ನ ಮಾಡ್ಕೋಬೋದು. ಸೊ ನನಗೆ ಟೈಮ್ ಇದೆಯಲ್ಲ, ಇನ್ನೇನು ಕೆಲಸ ಇಲ್ವಲ್ಲ, ಹಾಗಾಗಿ ಒಂದು ಹಾಫ್ ಆನ್ ಅವರ್ನ ಇಟ್ಕೋತೀನಿ. ಸೊ ಹ್ಯಾಂಡ್ಸು ಮತ್ತು ಫೇಸಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದಾಗಿದೆ. ನೀವು ಮಿಕ್ತು ಅಂತ ಅಂದರೆ ಕೂಡ ಲೆಗ್ಸ್ ಕೂಡ ಅಪ್ಲೈ ಮಾಡ್ಕೋಬೋದು. ಮತ್ತು ಇಲ್ಲಿ ನೆಕ್ಕು ಮತ್ತು ಇಯರ್ಸ್ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ ನಿಮಗೆ ಈ ಈ ರೆಮಿಡಿ. ಸೊ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ನಿಮಗೆ ಫೇಸ್ ವಾಶ್ನ ಮಾಡಿಬಿಟ್ಟು ತೋರಿಸ್ತೀನಿ. ಬಬ್ಲು ಇಲ್ಲೇ ಇದ್ದಾನೆ, ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ. ಈಗ ಎದ್ದ, ಅವ್ನು ಮಲ್ಕೊಂಡಿದ್ನಲ್ಲ ವೀಡಿಯೋ ಮಾಡ್ಕೊಬಿಡೋಣ ಅಂತೇಳಿ ಬಂದೆ, ಬಟ್ ಅವ್ನು ಎದ್ಬಿಟ್ಟ. ನೋಡ್ತಾ ಇದ್ದಾನೆ ನಮ್ಮಮ್ಮ ಏನು ಹಿಂಗೆ ಕಾಣಿಸ್ತೈತೆ ಅಂತ ಹೇಳ್ಬಿಟ್ಟು ನಿದ್ದೆಗಣ್ಣಲ್ಲಿ ಎದ್ಬಿಟ್ನಲ್ಲ, ಹಿಂಗೆ ನೋಡ್ತಾ ಇದ್ದಾನೆ ಮುಖನ. ಒಂದು ರಿಯಾಕ್ಷನ್ನು ಡಿಫ್ರೆಂಟ್ ಆಗಿತ್ತು ಫ್ರೆಂಡ್ಸು. ಆಯಿತು, ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ನಿಮಗೆ ಫೇಸ್ ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ. ಫ್ರೆಂಡ್ಸ್, ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಫೇಸ್ನ ವಾಶ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಫೀಲ್ ಅನ್ನಿಸ್ತಾ ಇದೆ ನನಗೆ. ಸ್ಕಿನ್ನು ತುಂಬ ಸಾಫ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಡೆಫಿನೆಟ್ಲಿ ನೀವು ಈ ಟಿಪ್ಸ್ನ ಫಾಲೋ ಮಾಡಿ ಅಪ್ಲೈ ಮಾಡ್ಕೋತೀರಲ್ಲ, ಸೊ ಅವಾಗ ನಿಮಗೆ ಆ ಫೀಲ್ ಏನು ಅಂತ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಮೋರ್ ಓವರ್ ಮನೇಲೇ ಇರೋವಂಥದ್ದಲ್ವ, ಸೊ ಎಲ್ಲರೂ ಕೂಡ ಡೆಫಿನೆಟಾಗಿ ಯೂಸ್ ಮಾಡಿ ನೋಡಿ, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್, ಇದೇ ಅಲ್ಲ ಫ್ರೆಂಡ್ಸ್, ನಾನು ಮಾಡೋ ಎಲ್ಲ ವೀಡಿಯೋಸಲ್ಲೂ ಅಷ್ಟೇ ರೆಸಿಪೀಸ್ ಆಗಿರ್ಬೋದು, ಒಂದು ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇ ಮನೇಲಿ ಇರೋ ಅಂಥದ್ದನ್ನೇ ಬಳಸಿ ಮಾಡೋ ಅಂಥದ್ದು. ನಾನು ಮಾಡೋ ಎಲ್ಲ ವೀಡಿಯೋಸಲ್ಲೂ ಅಷ್ಟೇ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಒಂದು ಸಲ ಚೆಕ್ಔಟ್ ಮಾಡಿ ವಿಡಿಯೋ ನೋಡೋದು ಕೂಡ ಯಾವುದೇ ಕಾರಣಕ್ಕೂ ಮರಿಬೇಡಿ. ನನಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲಿ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ನನಗೆ ಒಂದು ಲೈಕು, ಶೇರು, ಕಮೆಂಟು ಮಾಡೋದ್ರಿಂದ ನನಗೂ ಕೂಡ ಇನ್ನು ಸ್ವಲ್ಪ ವೀಡಿಯೋ ಮಾಡೋಕ್ಕೂ ಕೂಡ ಖುಷಿ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಡೆಫಿನೆಟ್ಲಿ ಲೈಕು, ಶೇರು, ಕಮೆಂಟ್ನ ಮಾಡೋದ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.